ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ
ಸಮಪ್ರಭ
ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯಸು ಸರ್ವದ ಎನ್ನುತ್ತಾ
ಎನ್ನುತ್ತಾ
ಪ್ರಥಮದಲ್ಲಿ ಬಂದು
ಏನೈತ್ರಿ?
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಹೇಳಿ
ಹೇಳುತ್ತಾ ಹೇಳುತ್ತಾ
ಹಾ ನಾ ಹೊಡಿತೇನೆ ಮತ್ತೆ ನೀ ಕುರ್ಚಿಗೆ ಹಚ್ಚಿ ಮತ್ತೆ ಚಿತ್ತಿಗಿತ್ತಿ ಬಿದ್ದೈತಿ.
ಹೌದಾ? ಅವ್ರ ತಲೆ ನೋಡ್ರಮ್ಮ.
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ
ಯಾರಪ್ಪ?
ಅರಿತು ಏಳ್ನೂರು ವರ್ಷ ಅರಿಯದೆ ಏಳ್ನೂರು ವರ್ಷ ಜಗತ್ತನ್ನ ಸಂಚಾರಗೈದು ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಕ್ಕಂಥ ಭವಿಷ್ಯವಾಣಿಯನ್ನು ನೋಡಿದಿರ್ತಕ್ಕಂಥವ್ರು
ಹಾ ಹಾ ಯಾರಿ?
ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ.
ರೇವಣ ಸಿದ್ದೇಶ್ವರನ ಪ್ರಿಯ ಶಿಷ್ಯನಾಗಿರ್ತಕ್ಕಂಥವ್ರು
ಯಾರಿ ಸರ?
ಸೂರಮ ದೇವಿಯ ಸುತ್ತ ಬರಮ ದೇವರ ಕಂದ ಕಳವಿ ನಾರಾಯಣಗೌಡರ ಅಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ
ತಮ್ಮನಾಗಿ
ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನ ಅಪ್ಪ ಲಿಂಗ ಬೀರಣದೇವರ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಮರ್ಪಿಸಿ ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಒಳಸಿ ಹುಲಜಂತಿ ಅನಸಿ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗೆ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು ಮುತ್ಯ ಮಾಳಿಂಗರನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ
ಗೈದು ಸಮರ್ಪಿಸಿ ಹಾ ಹಾ ಯಾರಿ ಸರ? ಅನಸಿ ಹೌದು ಹೌದು ಯಾರಿ? ಹೌದು ಹೌದು. ಯಾರ್ಯಾರಿ ಅವರು?
ಹೆಬ್ರಾಯ, ಬೀರಮುತ್ಯ, ಕಣ್ಣುಮುತ್ಯ, ಸೋಮುತ್ಯ ಇವರಿಗೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು
ಹೌದು ಹೌದು. ಹಾ ಹಾ ಯಾರು ಇವರು?
ಗಣ್ಯ ಸಿಂದಗಿ ಒಳಗೆ ಗಾಂಜಾ ಸೇದಿ ಮಳೆ ಸುರಿಸಿ ಪಾವಾಡ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮೇಗಿನ ಬೆಣ್ಣೆ ತೆಗೆದು ಕ್ವಾಣಗನೂರು ಕರೆಸಿದ ಗುಣಿಸಿರ್ತಕ್ಕಂಥವ್ರು.
ತೋರಿಸಿ ಹೌದು ಹೌದು ಯಾರಿ?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಭಕ್ತಿ ನಮಸ್ಕಾರಗಳನ್ನು ಸಲ್ಲಿಸಿ ಅದೇ ರೀತಿ ನನ್ನ ಕುಲಗುರು ಆಗಿರ್ತಕ್ಕಂಥವ್ರು ಬಾಗೋಡ್ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ಅದೇ ರೀತಿ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಪರಮ ಪಾವನ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ ಈ ಬಾಸ್ಕಿ ಗ್ರಾಮದ ಗ್ರಾಮದ ಆರಾಧ್ಯ ದೇವನಾಗಿರ್ತಕ್ಕಂಥ ನನ್ನಪ್ಪ ಮಹಿಮಾ ಪುರುಷನು ಸಿದ್ಧಿ ಪುರುಷನು ಆಗಿರ್ತಕ್ಕಂಥ
ಸಲ್ಲಿಸಿ ಹೌದು ಸಮರ್ಪಿಸಿ ಹಾ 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 ಯಾವ್ರಿ? ಹಾ ಹಾ ಯಾರಿ ನಮ್ಮಪ್ಪ? ಹಾ
ಗಂಗಿಲಿಂಗೇಶ್ವರ ಮುತ್ಯ ಹಾಗೂ ಕರಿಸಿದ್ದೇಶ್ವರ ಮುತ್ಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ, ಅದೇ ರೀತಿ ನನ್ನ ಅಜ್ಞಾನದ ಕತ್ತಲನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ ಪಾದಕ್ಕೂ ಕೂಡ ವಂದನೆಗಳನ್ನ ಹೇಳಿ, ಅದಕ್ಕ ನಾಗುವಣ್ಣ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನಪ್ಪ ಗಂಗಲಿಂಗೇಶ್ವರನ ಜಾತ್ರಾ ನಿಮಿತ್ತ ಹಾಗೂ ಕರೇಸಿದ್ದೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ
ಹ- ಹೌದು ಹೌದು. ಯಾರು ಇವರು? ಹೇಳಿ. ಏನಾಯ್ತ್ರಿ? ಏನ್ ಮಾಡ್ಯಾರ ಇವರು? ಹಾ ಹಾ ಏನ್ ಮಾಡ್ಯಾರಿ?
ರಾತ್ರಿಯ ಜಾಗರಣೆಗೋಸ್ಕರವಾಗಿ
ಹೌದು ಹೌದು.
ಈ ಜಾಗದೊಳಗ ವಡ್ಡಿವಾಲದ ಶಿವಾಸ್ಥಾನದ ಡೊಳ್ಳಿನ ಪದಗಳ ನಡೀಲೆ ತಿಳಿದುಕೊಂಡು ಮೇಳಗಳನ್ನು ಬರಮಾಡಿಕೊಂಡಾರ.
ಹೌದು. ಹೌದು ಹೌದು.
ಅವು ಯಾವ ಮೇಳ ಎಲ್ಲಿದಿಂದ ಬಂದಾವ ಅಂತಕ್ಕಂಥದ್ದು ಈಗಾಗಲೇ ನಮ್ಮ ಸರಿಜೋಡಿ ಕಲಾವಂತರು ಹೇಳ್ಯಾರ, ನಿಮಗೂ ಗೊತ್ತಿರ್ತಕ್ಕಂಥ ಮಾತೈತಿ, ನಾವೇನು ಹೆಚ್ಚಿಗೆ ಹೇಳೋದು ಬೇಡ.
ಹೌದು ಹೌದು. ಹಾ ಹಾ.
ಇವು ಮೇಳಗಳಲ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಆತವ್ರಿ ಆತವ.
ಯಾಕಾಗ್ತಾವ ಅಂತ ಕೇಳಿದ್ರ
ಯಾಕಾತವ್ರಿ?
ಒಂದ್ ಮಾತು, ಸಣ್ಣ ಮಾತು ಹೇಳೋದದ ನಾವು.
ಏನ್ ಮಾತ?
ಏನ್ ಮಾತು ಅಂತ ಕೇಳಿದ್ರ, ಭಾರತ ದೇಶದೊಳಗ ಕೊರೋನಾ ಅಂತೇಳಿ ಬಂದು ಹೋಯ್ತು.
ಹಾ ಹಾ. ಹಾ ಹಾ ಎರಡು ವರ್ಷದ ಹಿಂದ.
ಆ ಸಮಯದೊಳಗ ಇಂಥ ದೇವರ ಜಾತ್ರೆ ಜನ ಮಾಡ್ತಂದ್ರ ಆ ಗುಂಪು ಕೂಡಿ ಕೂಡ್ತಾರ,
ಹೌದು.
ಒಬ್ರಿಗೊಬ್ರು ಹತ್ತಿ ಕುಂದಿರ್ತಾರ. ಒಬ್ಬರ ಶರೀರದೊಳಗಿರ್ತಕ್ಕಂಥ ಕೊರೋನಾ ಮತ್ತೊಬ್ಬರ ಶರೀರದೊಳಗೆ ಹೋಯ್ತಂದ್ರ ಜನರು ಸಹಿತರ ತಿಳ್ಕೊಂಡು ಇಂಥ ದೇವರ ಜಾತ್ರೆಗಳನ್ನ ಗೋರ್ಮೆಂಟ್ ಅಧಿಕಾರಿಗಳು ರದ್ದು ಮಾಡಿಬಿಟ್ಟಿದ್ರು.
ಏನಾಗ್ತದ? ಬಂದ್ ಮಾಡಿರು.
ಜಾತ್ರೆ ಅಟ್ಟೆ ರದ್ದು ಮಾಡಿದಿಲ್ಲ, ದೇವರ ಬಾಗಿಲು ಸಹಿತ ಬಂದ್ ಮಾಡಿ ದೇವ್ರ ಬಾಗಿಲಿಗೆ ಚಾವಿ ಹಾಕಿದ್ರು ಅವರು.
ಏನೇನು ಬಂದ್ ಮಾಡಿರಿ? ಬೀಗ ಇವ್ರು.
ಚಾವಿ ಹಾಕನ್ನ ಕೊರೋನಾ ಕಡಿಮೆ ಐತೆ ಅನ್ನೋದು.
ಆಹಾ ಆಗ್ಲಿಲ್ರಿ.
ಮನುಷ್ಯ ಬದುಕಬೇಕಂತ ತಿಳ್ಕೊಂಡು ಸರ್ಕಾರ ದವಾಖಾನೆಗೆ ಹೋಗಿ ಒಂದು ಸಲ ವ್ಯಾಕ್ಸಿನ್ ಹಾಕೊಂಡ, ಎರಡು ಸಲ ವ್ಯಾಕ್ಸಿನ್ ಹಾಕೊಂಡ ಅಂದ್ರೂ ಕೂಡ ಕೊರೋನಾ ಅಂತಕ್ಕಂಥದ್ದು ಈ ಮನುಷ್ಯನ ಶರೀರದೊಳಗೆ ಬರ್ಬೇಕತ್ತು.
ಹಾ ಹಾ. ಹೌದು, ಹೆಚ್ಚಾಗತ್ತು.
ಇಲ್ಲಿ ಒಂದು ಮಾತು ಹೇಳೋದು ನಾವು, ನಮಗ ವ್ಯಾಕ್ಸಿನ್ ಮುಖ್ಯ ಅಲ್ಲ, ಧೈರ್ಯ ಅನ್ನೋದು ಮುಖ್ಯ ಅಲ್ಲ.
ಏನ್ ಮಾತ? ಏನ್ ಮುಖ್ಯ ರೀ? ಹೌದಾ?
ಧೈರ್ಯ ಬರ್ಬೇಕಾದ್ರೆ ವ್ಯಾಕ್ಸಿನ್ ಹಾಕೊಂಡ್ರೆ ಧೈರ್ಯ ಬರುದಿಲ್ಲ, ಡಾಕ್ಟರ್ ಬಲ್ಯಕ್ಕೆ ಹೋದ್ರೆ ಧೈರ್ಯ ಬರುದಿಲ್ಲ.
ಹೌದು, ಏನ್ ಮಾಡ್ಬೇಕ್ರಿ? ಮತ್ತೇನ್ ಹೋಗ್ಬೇಕು?
ನನ್ನಪ್ಪ ಗಂಗಲಿಂಗೇಶ್ವರನ ಜಾತ್ರೆ, ಕರೇಸಿದ್ದೇಶ್ವರನ ಜಾತ್ರೆ ಭಕ್ತಿದಿಂದ ಮಾಡಿದ ಒಂದು ಧೈರ್ಯ ಅಂತಕ್ಕಂಥ ಬರ್ತದೆ. ಸಬದ ಕೈ ಅಂತ ಹೇಳೋದು ನಾಗೋಣ. ನಂಬು ನಂಬಲವೇ ಮನವೇ ಹಂಬಲಿಸಿ ಕೆಡಬೇಡ, ಸಾಂಬನ ಒಲಿಮೆಗೆ ನಂಬಿಕೆಯ ಕಾರಣ.
ಕೆಡಬೇಡ. ಹೌದು.
ದೇವರನ್ನು ನಂಬಿ ಜಗತ್ತಿನೊಳಗ ಯಾರು ಕೆಟ್ಟಿಲ್ಲ, ದೇವರನ್ನ ನಿಂದಿಸಿ ಜಗತ್ತಿನೊಳಗ ಯಾವ ಮಗನೂ ಉಳಿದಿಲ್ಲ ಅಂತ ಹೇಳ್ಯಾರ.
ಕೆಟ್ಟಿಲ್ಲ. ಹೇಳ್ಯಾರಿ ಹೇಳ್ಯಾರಿ.
ದೇವರನ್ನ ನಂಬಬೇಕಾಗ್ಯದ, ನಾವು ಮಾಡುವಂತ ಕಾಯಕವನ್ನು ನಂಬಬೇಕಾಗ್ಯದ. ನಂಬದಾಗಿ ಒಂದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಡ್ತೀವಿ ಅಂತಕ್ಕಂಥದ್ದು ಮಾತ ಹೇಳಿ.
ಹೇಳಿ.
ಹಾ ಹಾ.
ಆ ಇವು ಮೇಳಗಳ ಹಲವಾರು ಮೇಳಗಳು ಬಂದಾವ.
ಬಂದವ.
ಇವು ಮೇಳಿನಲ್ಲಿ ಅನೇಕ ಲೋಪದೋಷಗಳಾಗ್ತಾವ. ತಪ್ಪಂತಕ್ಕಂಥದ್ದು ಬದಿ ಒತ್ತಿ ಒಪ್ಪುವಂತಕ್ಕಂಥದ್ದು ಹೊತ್ತುಕೊಂಡವರು ಸ್ವೀಕಾರ ಮಾಡ್ಬೇಕಂತ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಒಂದು ಖ್ಯಾಲಿ ಹಾಡಿ ನಮ್ಮ ಆ ಮುಂದಿನ ಕಲಾವಿದರಿಗೆ ಪಾಳೆ ಹೋಗ್ತದ.
ಹೇಳಿಕೊಂಡು
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿರುತ್ತದೆ.
ಹೌದು ಹೌದು.